ಸಮಗ್ರ ಟೈಮ್ಸ್ ಪ್ರಾಯೋಜಕರು ಸ್ನೇಹ ಬುಕ್ ಹೌಸ್ ನಮ್ಮಲ್ಲಿ ಮಕ್ಕಳ ಶೈಕ್ಷಣಿಕ ಚಟುವಟಿಕೆಗಳಿಗೆ ಹಾಗೂ ಕಚೇರಿ ಕೆಲಸಗಳಿಗೆ ಅಗತ್ಯವಾಗುವ ಸಾಮಗ್ರಿಗಳು ಹೋಲ್ಸೇಲ್ ಹಾಗೂ ರೀಟೇಲ್ ದರದಲ್ಲಿ ದೊರೆಯುತ್ತವೆ ಐಸಿಎಸ್ಸಿ ಸಿಬಿಎಸ್ಇ ಎನ್ಸಿಇಆರ್ಟಿ ಐಟಿಐ ಡಿಪ್ಲೊಮಾ ಪಾಲಿಟೆಕ್ನಿಕ್ ಪಠ್ಯಪುಸ್ತಕಗಳು ಮತ್ತು ಕೆಎಸ್ಐಎಸ್ ಹಾಗೂ ನವೋದಯ ಸೈನಿಕ ಮೊರಾರ್ಜಿ ಏಕಲವ್ಯ ಪರೀಕ್ಷೆಗಳಿಗೆ ಪೂರಕವಾಗುವ ಪುಸ್ತಕಗಳು ನಮ್ಮಲ್ಲಿ ದೊರೆಯುತ್ತವೆ ಸ್ನೇಹ ಬುಕ್ ಹೌಸ್ ಎಲ್ವಿಟಿ ಕಾಂಪ್ಲೆಕ್ಸ್ ಆರ್ಜಿ ಮುಖ್ಯರಸ್ತೆ ಕಾರಿ ಐದು ವರ್ಷಗಳ ರಜತ ಮಹೋತ್ಸವದ ಸಂಭ್ರಮಾಚರಣೆಯಲ್ಲಿ ವಿಜಯಲಕ್ಷ್ಮಿ ದಂತ ಚಿಕಿತ್ಸಾಲಯ ಮತ್ತು ಇಂಪ್ಲಾಂಟ್ ಸೆಂಟರ್ ನಿಮ್ಮ ಹಲ್ಲಿನ ಎಲ್ಲಾ ತರಹದ ಸಮಸ್ಯೆಗಳ ಚಿಕಿತ್ಸೆಗಾಗಿ ಇನ್ನು ಬೇರೆ ಪಟ್ಟಣಗಳಿಗೆ ಹೋಗೋ ಅವಶ್ಯಕತೆ ಇಲ್ಲ ಇದೀಗ ಅತ್ಯಾಧುನಿಕ ತಂತ್ರಜ್ಞಾನದೊಂದಿಗೆ ಹಲ್ಲಿನ ಎಲ್ಲಾ ತರಹದ ಶಸ್ತ್ರಚಿಕಿತ್ಸೆ ನಮ್ಮಲ್ಲಿ ಲಭ್ಯ ಹಳೆ ಎಸ್ಡಿಎಂ ಪಕ್ಕದಲ್ಲಿ ಅಜಿ ಮುಖ್ಯ ರಸ್ತೆ ಕಾರ್ಡ್ ಡಾಕ್ಟರ್ ಎಸ್ ಶ್ರೀಹರಿ ಬಿಡಿಎಸ್ ಹಲ್ಲಿನ ತಜ್ಞರು

ಪ್ರಶಸ್ತಿ ಪುರಸ್ಕೃತರು ವನಸಿರಿ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷ ಅಮರೇಗೌಡ ಮಲ್ಲಾಪುರ ಅವರ ತಂದೆ ತಾಯಿಯವರ ಸವಿನೆನಪಿಗಾಗಿ ಸಿಂಧನೂರಿನ ಎಲ್ಲಾ ಪತ್ರಕರ್ತರಿಗೆ ಜೀವ ರಕ್ಷಕವಾದ ಹೆಲ್ಮೆಟ್ಗಳನ್ನು ವಿತರಣೆ ಮಾಡಲಾಯಿತು ಈ ಸಂದರ್ಭದಲ್ಲಿ ಡಿವೈಎಸ್ಪಿ ಬಿಎಸ್ ತಳವಾರ ಸಂಚಾರಿ ಪೊಲೀಸ್ ಠಾಣೆಯ ಪಿಎಸ್ಐ ವೆಂಕಟೇಶ್ ಚವ್ವಾಣ್ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು ಶಿವನಗೌಡ ಗೋರೆಬಾಳ ಭೀಮಣ್ಣ ಬೆಳಗುರ್ಕಿ ಸಂತೋಷ್ ಅಂಗಡಿ ಸಿದ್ದನಗೌಡ ಗೋನ್ವಾರ್ ಗಿರಿಸ್ವಾಮಿ ಹೆಡಗಿನಾಳ ವೀರಭದ್ರಯ್ಯಸ್ವಾಮಿ ತಿಮ್ಮಪುರ ರಾಜು ಪತ್ತಾರ ಮುದಿಯಪ್ಪ ಹೊಸಳ್ಳಕ ಚಂದ್ರಶೇಖರ್ ಶೆಟ್ಟಿ ಶರಣಬಸವ ಅರಳಹಳ್ಳಿ ಸಾಮಾಜಿಕ ಜಾಲತಾಣದ ಅಧ್ಯಕ್ಷ ಚನ್ನಪ್ಪಕೆ ಹೊಸಳ್ಳಿ ಹಾಗೂ ಎಲ್ಲ ಪತ್ರಕರ್ತರು ಉಪಸ್ಥಿತರಿದ್ದರು ಪರ್ಮಿಷನ್ ಬೈಸ್ತಾರೆ ಎಲ್ಲ ಕಡೆ ಇವತ್ತು ಕಲೆಮೆಟ್ ಹಾಕಿರ್ತಾರೆ ಇವತ್ತು ಹೆಲ್ಮೆಟ್ ಹಾಕಿದ್ರೆ ಕೂಡ ಪುದರು ಕೂಡ ಇವತ್ತು ಸ್ಥಾನ ಹೆಲ್ಮೆಟ್ ಇಲ್ಲದೇ ಎಮ್ ಆರ್ ಎಫ್ ಬೈಕ್ ಎರಡು ಬೈಕ್ ಬೈಕ್ ಎಕ್ಸಿಡೆಂಟ್ ಆಗಿ ಕಲತ್ತೆ ಸ್ನೋಸ್ವ್ ಎಲ್ಲ ಕುದರೇ ಕೂತಿದ ಅವರು ಇವತ್ತು ಎಲ್ಲ ಇದೆಲ್ಲ ನಮ್ಮ ಚಾಲಕನಲ್ಲಿ ಈ ರೀತಿ ಎಲ್ಲರೂ ಮೊಬೈಲ್ ಚಲಪಾಡೇ ಗಾಡಿ ಹೊಡಿತಾರೆ ಅವರಾಗಿ ಗಾಡಿ ಹೊಡೆದು ಮೊಬೈಲ್ ಚಲಬಾಡಾಗಲ್ಲ ಮೊಬೈಲ್ ಚಲಪಾಟೇ ಗಾಡಿ ಹೊಡಿತಾರೆ ಇದು ಕೂಡ ಮೊನ್ನೆನೇ ಒಂದು ದಂಡ ಆಗ್ತಾರೆ ಅವರು ಯಾರು ಫೋನೇ ಮಾಡ್ತಕ್ಕಂಥವ್ರು ಕೂಡ ನಾವೆಲ್ಲರೂ ಸಹಕಾರ ಇರ್ಬೇಕು ಅವ್ರಿಗೆ ಹೇಳಿ ನಾವು ಒಂದು ಕೂಡ ಇವತ್ತು ಅವ್ರಿಗೆ ಫೋನ್ ಮಾಡಿಲ್ಲ ಒಬ್ಬರು ನಾವೆಲ್ಲರೂ ಸಹಕಾರ ಇದ್ರೆ ಮಾತ್ರ ನಮ್ಮ ಕಾಲೇಜಿನಲ್ಲಿ ಇಂದು ಹಣ ಊಟ ತಪ್ಪಕ್ಕೆ ಸಾಧ್ಯ ಅಂತೇಳಿ ಅಂದ್ರೆ ಬಗ್ಗೆ ಏನೋ ಹೆಚ್ಚು ಹೇಳಬೇಕನ್ನು ಆಲದ ಮರ ಇರ್ತಕ್ಕ ಒಂದು ರೈತರುಗಳು ಅಲ್ಲಿ ತರಕಾರಿ ಮೂವತ್ತ್ನಾಲ್ಕು ಸಾವಿರ ರೂಪಾಯಿ ಆಗ್ತದೆ ನಾವೆಲ್ಲ ಕರ್ಕೊಂಡು ಅಂಥ ಯುವಕ ಯುವ ಹೇಳಿದಂಗೆ ರೈಲೇ ಖರ್ಚು ಮಾಡಿ ಇವತ್ತು ಪರಿಸ್ಥಿತಿ ಕೂಡ ಮತ್ತೆ ವರ್ಗದಿಂದ ಬಂದರೆ ಮಲ್ಲಾಪುರ ಗ್ರಾಮ ಇವತ್ತು ಒಣಗೇರಿ ಮೊನ್ನೆ ಒಬ್ಬ ಮೆಕ್ಯಾನಿಕ ಒಂದು ಮಳೆ ಬಿಡಿಬೇಕಾಗಿತ್ತಂಬ್ರಗೂಡ ನೆನಪಾದ್ರೆ ಮಳೆ ಬೇಡ ಹಂಗ ಮಳೆ ಬಿಡಿಬೇಕಂದ್ರೆ ಕೂಡ ಅಬ್ರಗೋಡ ನೆನಪಾಗ ನೀವು ಆ ನಮ್ಮನ್ನು ಸಿಸ್ಟಮ್ ಮಾಡೋಕ್ಕಿದ್ದಾನೆ ಆ ಫಾರೆಸ್ಟ್ ಆಫ್ತರ್ಗಳು ಎಲ್ಲಿದ್ದಾರೆ ಗೊತ್ತಿಲ್ಲ ಮನೆ ನಮ್ಮ ಒಬ್ಬ ಸಂಬಂಧಿಕರೇ ನನಗೆ ಅದು ಗಿಡ ಇದಾದಾಗ ನೆಗ್ರ ದಾಳ ತಿಂದ ನಾ ಅವ್ರಿಗೆ ಅವ್ರಿಗೆ ಹಾಕಿದ ಬೇಡ ಒಂದು ಐದು ಗಿಡ ಚಿರಲಿಲ್ಲ ಐದು ಗಿಡ ಹಚ್ಚಿದ್ರು ಅವರು ಇದೇ ತಂಡ ಅವ್ರಿಗೆ ನಮಗೆ ಹೊರಗಳಲ್ಲಿ ಗಿಡ ಗೊತ್ತ ಒಂದು ಇಪ್ಪತ್ತೈದು ಮೂವತ್ತು ಗಿಡ ಹಚ್ಕೊಟ್ರು ಕೊಟ್ಟರು ಒಂದು ಎರಡು ಗಿಡ ಗುಡ ಒಂದು ಇಪ್ಪತ್ತೈದು ಗಿಡ ಹೆಚ್ಚರು ಇಂಥ ದೊಡ್ಡ ತಾಲೂಕಿನಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಸುಟ್ಟ ಇರ್ತಾರೆ ಒಳ್ಳೆಯ ಬ್ಯಾಸಿಗೆಯಲ್ಲಿ ಅವ್ರ ಅರವಟ್ಟಿಗೆ ಇವತ್ತು ವೃದ್ಧಾಶ್ರಮಗಳು ಎಲ್ಲ ಊಟದಪ್ಪ ಮಾಡ್ಕೊಂಡ್ರೆ ಏನಾದರೂ ವಿಶೇಷವಾಗಿರುತ್ತೆ ನಮ್ಮ ತಾಲೂಕಿನಾಗ ಬೇರೆ ತಾಲೂಕಿನಾಗಿದ್ದ ನಂಗೆಲ್ಲ ಅದಕ್ಕಂಥ ಅವೆಲ್ಲರೂ ನಾವು ನಿಮಗೆ ಸಾಕನ್ನುತ್ತಿದ್ವಿ ಹೆಲ್ಮೆಟ್ ತಪ್ಪಿಸೋ ತರಿಸ್ಬೇಕು ಊಳಿದ ವಿಚಾರ ಕೂಡ ಮೊಬೈಲ್ನಲ್ಲಿ ಮಾತಾಡತಕ್ಕಂಥದ್ದು ದೊಡ್ಡ ಸಮಸ್ಯೆ ಆಗಿತ್ತು ಇವತ್ತು ಗಾಡಿ ಗಾಡಿ ಗಾಡಿಯಾಗಿತ್ತು ಒಂದು ಐದು ನಿಮಿಷ ಮಾತಾಡೋ ಆಚೆ ಇವತ್ತು ಎಷ್ಟೋ ಮಂದಿ ಇವತ್ತು ತಂದೆ ತಾಯಿ ಕಳ್ಕೊಂಡು ಜೊತೆ ನಿಮ್ಮ ಮುಖಾಂತರ ಒಬ್ಬರಿಗೆ ಹೊಡ್ರಿ ಇವತ್ತು ಹೆಲ್ಮೆಟ್ ಧರಿಸ್ತಾರಲ್ಲ ನಿಮ್ಮ ಮುಖಾಂತರ ಎಲ್ಲರ ಕಡೆ ಪ್ರಚಾರ ಆಗಲಿ ಎಲ್ಲರೂ ಹೆಲ್ಮೆಟ್ ಅಂತ ಹೇಳಿ ನನಗೆ ಕರೆಸಿ ನಾಲ್ಕು ಮಾತಾಡೋದು ಅವಕಾಶ ಕೊಟ್ಟಿರ್ತಕ್ಕಂಥ ನಮ್ಮ ಸಹೋದರಾಗಿ ನಮ್ಗೆ ಯಾವಾಗ್ಲೂ ಬೆಂಬಲಿಸುತ್ತಾ ಇವತ್ತು ಅಂಬರೇಗೌಡನ್ ಇವತ್ತು ಈ ಮಟ್ಟಕ್ಕೆ ತಂದಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ಆ ತಂದೆ ತಾಯಿ ಆಶೀರ್ವಾದ ಕೂಡ ಆ ಪತ್ರಕರ್ತರ ಮೇಲೆ ಸದಾ ಇರುತ್ತೆ ಅಂತ ನಾನು ಹೇಳಕ್ ಬಯಸ್ತೇನೆ ಯಾಕೆಂದ್ರೆ ಇವತ್ತು ಇವತ್ತು ಇವರು ಇಷ್ಟೊಂದು ಬೆಳೆದಿದ್ದಾರೆ ಅಂತಂದ್ರೆ ಇವತ್ತು ಇವ್ರ ತಂದೆ ತಾಯಿ ಸ್ಮರಣೆ ದಿನ ಏನಾದರೂ ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ಬೇಕು ಒಳ್ಳೆ ಕಾರ್ಯ ಅಂದ್ರೆ ಏನು ನಾಲ್ಕು ಜನಕ್ಕೆ ನಾವು ಕರೆದು ಕೇವಲ ಆ ಭಾವಚಿತ್ರಕ್ಕೆ ನಾವು ಪೂಜೆ ಮಾಡೋ ನಿಜವಾಗೂ ಇದೊಂದು ಅರ್ಥಪೂರ್ಣ ಕಾರ್ಯಕ್ರಮ ತಮ್ಮ ತಂದೆ ತಾಯಿಯ ನೆನಪನ್ನು ಒಂದು ಹೆಲ್ಮೆಟ್ ವಿತರಣೆ ಮಾಡುವ ಮೂಲಕ ಅಂದರೆ ಒಂದು ಜೀವವನ್ನು ಉಳಿಸುವ ಮೂಲಕ ಆ ಒಂದು ಒಳ್ಳೆಯ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ ಅಂದರೆ ಹೌದು ನಿಜವಾಗ್ಲೂ ನಾವು ಎಲ್ಲರೂ ಮೆಚ್ಚುವಂಥ ಲಾಗಿಣಿ ಅಂತ ಹಂಚ್ಕೊಂಡು ಈಗ ಇತ್ತೀಚಿನ ದಿನಗಳೇ ತಾವೆಲ್ಲ ನೋಡಿರ್ತೀರಿ ಸಾಕಷ್ಟು ಎಕ್ಸಿಡೆಂಟ್ ಎಸ್ಪೆಷಲಿ ಒಂದು ಎರಡು ಎಲ್ಲರೂ ಅದ್ರ ಬಗ್ಗೆ ಡಿಸ್ಕಸ್ ಮಾಡಿ ಹೆಂಗ್ ಪ್ರಾರಂಭ ಮಾಡಿದ್ದಾರೆ ಇನ್ನೂ ಕೂಡ ಹೆಲ್ಮೆಟ್ ಇನ್ನೂ ಉದ್ದೇಶ ನಮ್ಮ ಉದ್ದೇಶ ಏನಂದರೆ ಮುಂದೆ ಅವರು ಒಂದು ಜೀವ ಉಳಿಲಿ ಅಂತ ಜೀವ ಹೋದರೆ ಅವ್ರ ಫ್ಯಾಮಿಲಿ ಅವರು ಕುಟುಂಬಕ್ಕೆ ಒಂದು ಒಳ್ಳೆಯ ಸದುದ್ದೇಶದಿಂದ ಒಂದು ಈ ಕಾರ್ಯಕ್ರಮನ ಮಾಡಿ ಇದು ಶ್ಲಾಘನೀಯ ಕಾರ್ಯಕ್ರಮ ಯಾಕಂದರೆ ಯಾವಾಗಲೂ ಕೂಡ ಸುತ್ತಿಗೆ ಹುಡುಕಾಟದಲ್ಲಿ ಸುದ್ದದಲ್ಲಿ ಇರುವಂಥವರು ಕೂಡ ಯಾಕಂದರೆ ಇತರರಿಗೆ ಮಾದರಿ ಆ ಮಾದರಿಯಾಗಿ ಪತ್ರಕರ್ತರು ಹೆಲ್ಮೆಟ್ ಕಟ್ಬೇಕು ಅನ್ನುವಂತ ಒಂದು ಉದ್ದೇಶವನ್ನ ಅಂಬರೇಗೌಡರು ಹೊಂದಿದ್ದಾರೆ ಇದು ಕೂಡ ನೋಡಿ ಇನ್ನೊಬ್ಬರು ಕೂಡ ಪ್ರೇರಣೆ ಆಗ್ತಾರೆ ಅನ್ನುವಂಥ ಉದ್ದೇಶವನ್ನು ಹೊಂದಿರುವಂತದ್ದು ಯಾಕಂದರೆ ಅಂಬರೇಗೌಡರು ಮಾಡುವಂತ ಎಲ್ಲ ಕಾರ್ಯಗಳು ಕೂಡ ಸಮಾಜಮುಖಿಯಾಗಿಯೇ ಮುಖ್ಯ ಆಗಿಯೇ ಇರ್ತಾರೆ ಒಂದು ಆಲದ ಹೋದ ಆಲದ ಮರಕ್ಕೆ ಜೀವ ಕೊಡೋದು ಒಂದು ಸಾಮಾನ್ಯ ಅಲ್ಲ ಇವತ್ತು ಇದು ಜೀವ ತೆಗೆಯೋರೋ ಭಾಳ ಜನ ಇರುವಾಗ ಉಳಿಸೋರು ಕಡಿಮಿದ್ದಾರೆ ಅಂಥದ್ರಲ್ಲಿ ಅಂಬೇಗೌಡರೋರು ಮೊನ್ನೆ ಇತ್ತೀಚೆಗೆ ಒಂದು ಶಾಲೆ ಒಂದರಲ್ಲಿ ಗಿಡ ಕಡಿದು ಹಾಳು ಮಾಡಿದ್ರೆ ಯಾಕಂದರೆ ಅದನ್ನು ಯಾವುದೋ ಒಂಥರ ಅಭಿವೃದ್ಧಿಗೋಸ್ಕರ ಗಿಡ ಕಡಿಬೇಕನ್ನುವಂಥ ಉದ್ದೇಶ ಉದ್ದೇಶ ಇರುವಂಥದ್ದು ಅದನ್ನು ಮತ್ತೆ ಅಲ್ಲೇ ಆ ಗಿಡಗಳನ್ನು ಬೆಳೆಸಬೇಕು ಅನ್ನುವಂಥ ಒಂದು ಶಿಕ್ಷೆಯನ್ನು ಕೊಟ್ಟಿರುವಂಥದ್ದು ಅವ್ರಿಗೆ ಯಾಕಂದರೆ ಅವ್ರಿಗೆ ಶಿಕ್ಷೆ ಕೊಡಬೇಕನ್ನುವಂಥ ಉದ್ದೇಶ ಅಲ್ಲ ಆದರೆ ನಮ್ಮ ಪರಿಸರ ಯಾವತ್ತಿಗೂ ಕೂಡ ನೆಸಿಸ್ಬಾರ್ದು ಅದು ಉಳಿಬೇಕು ಅನ್ನುವಂಥ ಕಲ್ಪನೆ ಹೊತ್ತು ಪ್ರತಿಯೊಂದು ಶಾಲೆ ಆಗಿರಲಿ ದೇವಸ್ಥಾನ ಆಗಿರಲಿ ರಸ್ತೆ ಆಗಿರಲಿ ಅವ್ರಿಗೆ ಬೇಜಾರು ಅನಿಸ್ಬೋದು ಏನು ದೊಡ್ಡ ಇದು ಪರಿಸರ ಬೆಳೆಸ್ತಾನಪ್ಪ ಅಂತ ಅನೇಕ ಪದಗಳು ಬಂದಿರಬಹುದು ಆ ಪದಗಳನ್ನು ಮೀರಿ ಅಂಬರೀಗೌಡರು ಬೆಳೆದ್ರು ಸಾಕಷ್ಟು ಪದಗಳು ಅವು ಬರಲಿ ಏನೇ ಆಗಲಿ ನನಗೆ ಪರಿಸರ ಉಳಿಬೇಕು ಅಂತೇಳಿ ಯಾಕಂದ್ರೆ ಅವ್ರ ಜೊತೆ ಪತ್ರಕರ್ತರು ಕೂಡ ಕೈ ಜೋಡಿಸಿದ್ದಾರೆ ಎಲ್ಲ ಪತ್ರಕರ್ತರನ್ನ ಯಾಕಂದರೆ ಅವರು ಸ್ಮರಣೆ ಮಾಡಿಕೊಂಡು ಅದಕ್ಕೆ ಪತ್ರಕರ್ತರು ಕೂಡ ನಾನು ಇವತ್ತು ಇವತ್ತು ಬೆಳೆದಂಥ ಸಂಜೆ ತಾಯಿಗಳ ಆಶೀರ್ವಾದ ಎಷ್ಟು ಕಾರಣ ಇದೆಯೋ ಮತ್ತು ಸಮಾಜಮುಖಿಯಾಗಿ ಕಾರ್ಯನಿರ್ವಹ ನಿರ್ವಹಿಸೋದಕ್ಕೂ ಕೂಡ ಯಾಕಂದರೆ ಅದು ತಪ್ಪು ಅಂತೇಳಿ ಪ್ರತಿಕ್ರಿಯೆಯಲ್ಲಿ ಬಂದಿರ್ತರು ಅದು ಸಪೋರ್ಟಿವ್ ಆಗಿರು ಯಾವುದೇ ಗಿಡ ಏನಾದರೂ ಕಡಿದಾಗ ನಾವು ತಪ್ಪು ಅಂತ ಬರೆದಿದ್ದಾಗ ಇಂಥ ಶಿಕ್ಷೆ ಕೊಟ್ಟಿದ್ದೀನಿ ಇನ್ನೊಬ್ಬರು ಪ್ರೇರಣೆ ಇವ್ರೆ ಮೊನ್ನೆ ಬಂದಂಥ ವರ್ಷ ಎಲ್ಲರಿಗೂ ಮತ್ತೆ ನಾವು ಗಿಡ ಕಡಿಬಾರ್ದಪ್ಪ ಯಾಕಂದರೆ ಕಡಿದ್ರೆ ಇಂಥ ಶಿಕ್ಷೆ ಆಗುತ್ತೆ ಮತ್ತೆ ನಾವು ಬೆಳೆಸ್ಬೇಕಲ್ಲ ಅನ್ನುವಂಥ ಒಂದು ಅನ್ನುವಂತ ಉದ್ದೇಶ ನಿಜಕ್ಕೂ ಕೂಡ ಇದೊಂದು ಅರ್ಥಪೂರ್ಣವಾದಂತ ಕಾರ್ಯಕ್ರಮ ಯಾಕಂದ್ರೆ ಅವರು ಯಾವುದೇ ಕಾರ್ಯಕ್ರಮ ಇರಲಿ ಎಲ್ಲರೂ ಕೂಡ ಸಪೋರ್ಟಿವ್ ಆಗಿರ್ತಾರೆ ಅಂತ ಯಾಕಂದ್ರೆ ಆರ್ಥಿಕ ಹೊರೆಯ ಆಗ್ತಾ ಅಂದ್ರೂ ಕೂಡ ಅವ್ರು ಬಿಡೋದಿಲ್ಲ ಅವೆಲ್ಲ ಹೇಳ್ತಿರ್ತೀವಿ ನಾವು ನಮ್ಮ ಸದಸ್ಯರ ಇಲ್ಲಿ ನಮ್ಮ ಸ್ನೇಹಿತರ ಆರ್ಥಿಕ ಹೊರ ಮಾಡ್ಕೋಬೇಡವ ಏನಿರ್ತು ಯಾಕಂದ್ರೆ ಸಮಾಜಮುಖಿ ಕೆಲಸಕ್ಕೆ ಎಲ್ಲರ ಸಹಕಾರವನ್ನು ಪಡಿ ಆದ್ರೆ ಆರ್ಥಿಕ ಮಾಡ್ಕೊಬೇಡ ಮಾಡ್ಕೋಬೇಡ ಯಾಕಂದ್ರೆ ಅದೇನು ಆರ್ಥಿಕ ಆರ್ಥಿಕ ಶ್ರೀಮತನಲ್ಲ ಆದ್ರೂ ಕೂಡ ಇಂಥ ಕೆಲಸಗಳನ್ನ ಮಾಡ್ತಾನೆ ಅಪ್ಪ ಒಳ್ಳೆಯ ರೀತಿಯಿಂದ ಎಲ್ಲರೂ ಕೂಡ ಹೆಚ್ಚು ಪರಿಸರ ಬೆಳೆಸಬೇಕು ಇದೆಯಲ್ಲ ನಿಜಕ್ಕೂ ಕೂಡ ಅದು ಎಲ್ಲರಿಗೂ ಮಾದರಿಯಾಗಿರುತ್ತೆ ಅನ್ನುವಂಥ ವಿಚಾರ ಇರುವಂತದ್ದು ಅದಕ್ಕೆ ನಾವೆಲ್ಲ ಕೂಡ ಯಾಕಂದ್ರೆ ನಿರಂತರವಾಗಿ ಅವ್ರ ಜೊತೆ ಸಹಕಾರವನ್ನು ಕೊಡ್ತಾ ಪರಿಸರ ಬೆಳವಣಿಗೆ ಸಹಕಾರವನ್ನು ನೀಡ್ತೀವಿ ಅನ್ನುವಂತ ವಿಚಾರವಲ್ಲೇ ನನ್ನ ಮನವಿ ಸಮಗ್ರ ಟೈಮ್ಸ್ ಪ್ರಾಯೋಜಕರು ಸ್ನೇಹ ಬುಕ್ ಹೌಸ್ ನಮ್ಮಲ್ಲಿ ಮಕ್ಕಳ ಶೈಕ್ಷಣಿಕ ಚಟುವಟಿಕೆಗಳಿಗೆ ಹಾಗೂ ಕಚೇರಿ ಕೆಲಸಗಳಿಗೆ ಅಗತ್ಯವಾಗುವ ಸಾಮಗ್ರಿಗಳು ಹೋಲ್ಸೇಲ್ ಹಾಗೂ ರೀಟೇಲ್ ದರದಲ್ಲಿ ದೊರೆಯುತ್ತವೆ ಐಸಿಎಸ್ಸಿ ಸಿಬಿಎಸ್ಇ ಟಿ ಐಟಿಐ ಡಿಪ್ಲೊಮಾ ಪಾಲಿಟೆಕ್ನಿಕ್ ಪಠ್ಯಪುಸ್ತಕಗಳು ಮತ್ತು ಕೆಎಸ್ಐಎಸ್ ಹಾಗೂ ನವೋದಯ ಸೈನಿಕ ಮೊರಾರ್ಜಿ ಏಕಲವ್ಯ ಪರೀಕ್ಷೆಗಳಿಗೆ ಪೂರಕವಾಗುವ ಪುಸ್ತಕಗಳು ನಮ್ಮಲ್ಲಿ ದೊರೆಯುತ್ತವೆ ಸ್ನೇಹ ಬುಕ್ ಹೌಸ್ ಎಲ್ವಿಟಿ ಕಾಂಪ್ಲೆಕ್ಸ್ ಆರ್ಜಿ ಮುಖ್ಯ ರಸ್ತೆ ಕಾರಟಕಿ ವರ್ಷಗಳ ರಜತ ಮಹೋತ್ಸವದ ಸಂಭ್ರಮಾಚರಣೆಯಲ್ಲಿ ವಿಜಯಲಕ್ಷ್ಮಿ ದಂತ ಚಿಕಿತ್ಸಾಲಯ ಮತ್ತು ಇಂಪ್ಲಾಂಟ್ ಸೆಂಟರ್ ನಿಮ್ಮ ಹಲ್ಲಿನ ಎಲ್ಲಾ ತರಹದ ಸಮಸ್ಯೆಗಳ ಚಿಕಿತ್ಸೆಗಾಗಿ ಇನ್ನು ಬೇರೆ ಪಟ್ಟಣಗಳಿಗೆ ಹೋಗೋ ಅವಶ್ಯಕತೆ ಇಲ್ಲ ಇದೀಗ ಅತ್ಯಾಧುನಿಕ ತಂತ್ರಜ್ಞಾನದೊಂದಿಗೆ ಅಲ್ಲಿನ ಎಲ್ಲಾ ತರಹದ ಶಸ್ತ್ರ ಚಿಕಿತ್ಸೆ ನಮ್ಮಲ್ಲಿ ಲಭ್ಯ ಡಾಕ್ಟರ್ ಡಿಎಸ್ ಶ್ರೀಹರಿ ಬಿಡಿಎಸ್ ಹಲ್ಲಿನ ತಜ್ಞರು ಮತ್ತು ಇಂಪ್ಲಾಂಟಾಲಜಿಸ್ಟ್ ದೂರವಾಣಿ ಸಂಖ್ಯೆ जीरो एट फाइव डबल थ्री टू नाइन डबल फाइव जीरो टू नाइन डबल वन जीरो फोर जीरो सिक्स फोर टू एट अथवा नाइन डबल फोर एट जीरो टू नाइन टू एट टू